ಸರ್, ಅದು ಡೀಮ್ಡ್ ಫಾರೆಸ್ಟ್ ಸಾಗುವಳಿ ಮಾಡೋ ರೈತರ ಸಂಖ್ಯೆ ಎಷ್ಟು ಸರ್ ಅದು?
ನೋಡಿ, ಮೊನ್ನೆನೂ ಕೂಡ ಮಾಧ್ಯಮದಲ್ಲಿ ಏನೋ ಡೀಮ್ಡ್ ಫಾರೆಸ್ಟ್ ಎಲ್ಲ ಕೊಟ್ಬಿಡ್ತಾರೆ ಅನ್ನೋ ಮಾತು ಕೂಡ ಬಂದಿದೆ. ಕನ್ಫ್ಯೂಷನ್ ಇದೆ. ಒತ್ತುವರಿ, ನಾನು ಒತ್ತುವರಿನೇ ಬೇರೆ. ಒತ್ತುವರಿ ಜಾಗಗಳನ್ನು ನಾವು ಯಾರು ಕಾಫಿ ಬೆಳೀತಾ ಇದ್ದಾರೆ, ಏಲಕ್ಕಿ ಬೆಳೀತಾ ಇದ್ದಾರೆ, ಟೀ ಬೆಳೀತಾ ಇದ್ದಾರೆ, ಅವ್ರು ಕೊಡ್ತೀರಿ ಒತ್ತುವರಿ ಜಾಗ. ಇದಕ್ಕೂ ಡೀಮ್ ಫಾರೆಸ್ಟ್ಗೂ ಸಂಬಂಧ ಇಲ್ಲ. ಡೀಮ್ ಫಾರೆಸ್ಟ್ ಇಶ್ಯೂನೇ ಬೇರೆ. ಡೀಮ್ ಫಾರೆಸ್ಟ್ ಏನು ತಗೊತಾ ಇದ್ದೀರಿ ಅದು ಫಸ್ಟ್ ಆದ್ಯತೆ ಸರ್ಕಾರಕ್ಕೆ, ಸರ್ಕಾರದ ಕಚೇರಿಗಳಿಗೆ ಮತ್ತು ಬಡವರಿಗೆ. ಅಲ್ಲಿ ಯಾರು ಉಳುಮೆ ಮಾಡ್ತಾ ಇದ್ದಾರೋ ಅದನ್ನು ಅಲ್ಲಿನ ಜಿಲ್ಲಾಧಿಕಾರಿ ಇರ್ತಾರೆ, ತಹಸೀಲ್ದಾರ್ ಇರ್ತಾರೆ, ಅಲ್ಲಿ ಕಮಿಟಿ ಇದೆ, ಎಲ್ಲ ತಾಲೂಕಲ್ಲೂ ಕಮಿಟಿ ಇದೆ, ಎಮ್ ಎಲ್ ಎ ನೇತೃತ್ವದಲ್ಲಿ ಕಮಿಟಿ ಇದೆ, ಎಮ್ ಎಲ್ ಎ ನೇತೃತ್ವದಲ್ಲಿ ನಾಲ್ಕು ಸದಸ್ಯರ ಸಮಿತಿ ಇದೆ. ಆ ಸದಸ್ಯರು ಅವರು ಉಳುಮೆ ಮಾಡ್ತಾ ಇರುವಂಥದ್ದು ಅರ್ಜಿ ಹಾಕಿರಬೇಕು. ಅದೆಲ್ಲವನ್ನ ನೋಡಿ ಈಗ ಅರ್ಜಿ ಹಾಕಲ್ಲ, ಡೀಮ್ಡ್ ಫಾರೆಸ್ಟ್ ಕೊಡ್ತಾ ಇದ್ದೀರಿ ಅಂದ್ಬಿಟ್ಟು ಇವತ್ತು ಅರ್ಜಿ ಹಾಕಿದ್ರೆ ಯಾವುದನ್ನ ಸ್ವೀಕಾರ ಮಾಡಲ್ಲ. ಮೊದಲಿಂದನೂ ಕೂಡ ಅದಕ್ಕೇನು ನಿಬಂಧನೆ ಇದೆ, ಸಾವಿರದ ಒಂಬೈನೂರ ತೊಂಬತ್ತೆರಡು, ಎರಡು ಸಾವಿರದ ನಾಲ್ಕು ಈ ಥರದ್ದೆಲ್ಲ ಅರ್ಜಿಗೆ ಅವಕಾಶ ನಾವು ಕೊಟ್ಟಿದ್ರಿ. ಆ ಸಂದರ್ಭದಲ್ಲಿ ಅರ್ಜಿ ಹಾಕಿದ್ರೆ ಮಾತ್ರ ಪರಿಶೀಲನೆ. ಈಗೇನೋ ಬಂದಿದೆ ಅಂತ ಅರ್ಜಿ ಹಾಕಿದ್ರೆ ಅದನ್ನು ಕನ್ಸಿಡರ್ ಮಾಡಲ್ಲ.
ಹೊಸ ಅರ್ಜಿಗಳ್ಗೆ ಅವಕಾಶ
ಹೊಸ ಅರ್ಜಿಗಳಿಗೆ ಅದೇನೋ ಲೈಸೆನ್ಸ್ ಅಲ್ಲ ಇದು, ಹೊಸ ಅರ್ಜಿಗಳಿಗೆ ಇದು ಲೈಸೆನ್ಸ್ ಅಲ್ಲ. ಯಾರು ಹಿಂದೆಯಿಂದ ಹದ್ ಹದಿನೈದು ಇಪ್ಪತ್ತು ವರ್ಷಗಳಿಂದ ಉಳುಮೆ ಮಾಡ್ತಾ ಇದ್ದಾರೆ ಅವ್ರಿಗೆ ಮಾತ್ರ ಇದರಲ್ಲಿ ಅವಕಾಶ, ಬೇರೆಯವ್ರಿಗೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ. ಧನ್ಯವಾದ.
ಸರ್, ಅದು ಡೀಮ್ಡ್ ಫಾರೆಸ್ಟ್ ಸಾಗುವಳಿ ಮಾಡೋ ರೈತರ ಸಂಖ್ಯೆ ಎಷ್ಟು ಸರ್ ಅದು?
ನೋಡಿ, ಮೊನ್ನೆನೂ ಕೂಡ ಮಾಧ್ಯಮದಲ್ಲಿ ಏನೋ ಡೀಮ್ಡ್ ಫಾರೆಸ್ಟ್ ಎಲ್ಲ ಕೊಟ್ಬಿಡ್ತಾರೆ ಅನ್ನೋ ಮಾತು ಕೂಡ ಬಂದಿದೆ. ಕನ್ಫ್ಯೂಷನ್ ಇದೆ. ಒತ್ತುವರಿ, ನಾನು ಒತ್ತುವರಿನೇ ಬೇರೆ. ಒತ್ತುವರಿ ಜಾಗಗಳನ್ನು ನಾವು ಯಾರು ಕಾಫಿ ಬೆಳೀತಾ ಇದ್ದಾರೆ, ಏಲಕ್ಕಿ ಬೆಳೀತಾ ಇದ್ದಾರೆ, ಟೀ ಬೆಳೀತಾ ಇದ್ದಾರೆ, ಅವ್ರು ಕೊಡ್ತೀರಿ ಒತ್ತುವರಿ ಜಾಗ. ಇದಕ್ಕೂ ಡೀಮ್ ಫಾರೆಸ್ಟ್ಗೂ ಸಂಬಂಧ ಇಲ್ಲ. ಡೀಮ್ ಫಾರೆಸ್ಟ್ ಇಶ್ಯೂನೇ ಬೇರೆ. ಡೀಮ್ ಫಾರೆಸ್ಟ್ ಏನು ತಗೊತಾ ಇದ್ದೀರಿ ಅದು ಫಸ್ಟ್ ಆದ್ಯತೆ ಸರ್ಕಾರಕ್ಕೆ, ಸರ್ಕಾರದ ಕಚೇರಿಗಳಿಗೆ ಮತ್ತು ಬಡವರಿಗೆ. ಅಲ್ಲಿ ಯಾರು ಉಳುಮೆ ಮಾಡ್ತಾ ಇದ್ದಾರೋ ಅದನ್ನು ಅಲ್ಲಿನ ಜಿಲ್ಲಾಧಿಕಾರಿ ಇರ್ತಾರೆ, ತಹಸೀಲ್ದಾರ್ ಇರ್ತಾರೆ, ಅಲ್ಲಿ ಕಮಿಟಿ ಇದೆ, ಎಲ್ಲ ತಾಲೂಕಲ್ಲೂ ಕಮಿಟಿ ಇದೆ, ಎಮ್ ಎಲ್ ಎ ನೇತೃತ್ವದಲ್ಲಿ ಕಮಿಟಿ ಇದೆ, ಎಮ್ ಎಲ್ ಎ ನೇತೃತ್ವದಲ್ಲಿ ನಾಲ್ಕು ಸದಸ್ಯರ ಸಮಿತಿ ಇದೆ. ಆ ಸದಸ್ಯರು ಅವರು ಉಳುಮೆ ಮಾಡ್ತಾ ಇರುವಂಥದ್ದು ಅರ್ಜಿ ಹಾಕಿರಬೇಕು. ಅದೆಲ್ಲವನ್ನ ನೋಡಿ ಈಗ ಅರ್ಜಿ ಹಾಕಲ್ಲ, ಡೀಮ್ಡ್ ಫಾರೆಸ್ಟ್ ಕೊಡ್ತಾ ಇದ್ದೀರಿ ಅಂದ್ಬಿಟ್ಟು ಇವತ್ತು ಅರ್ಜಿ ಹಾಕಿದ್ರೆ ಯಾವುದನ್ನ ಸ್ವೀಕಾರ ಮಾಡಲ್ಲ. ಮೊದಲಿಂದನೂ ಕೂಡ ಅದಕ್ಕೇನು ನಿಬಂಧನೆ ಇದೆ, ಸಾವಿರದ ಒಂಬೈನೂರ ತೊಂಬತ್ತೆರಡು, ಎರಡು ಸಾವಿರದ ನಾಲ್ಕು ಈ ಥರದ್ದೆಲ್ಲ ಅರ್ಜಿಗೆ ಅವಕಾಶ ನಾವು ಕೊಟ್ಟಿದ್ರಿ. ಆ ಸಂದರ್ಭದಲ್ಲಿ ಅರ್ಜಿ ಹಾಕಿದ್ರೆ ಮಾತ್ರ ಪರಿಶೀಲನೆ. ಈಗೇನೋ ಬಂದಿದೆ ಅಂತ ಅರ್ಜಿ ಹಾಕಿದ್ರೆ ಅದನ್ನು ಕನ್ಸಿಡರ್ ಮಾಡಲ್ಲ.
ಹೊಸ ಅರ್ಜಿಗಳ್ಗೆ ಅವಕಾಶ.
ಹೊಸ ಅರ್ಜಿಗಳಿಗೆ ಅದೇನೋ ಲೈಸೆನ್ಸ್ ಅಲ್ಲ ಇದು, ಹೊಸ ಅರ್ಜಿಗಳಿಗೆ ಇದು ಲೈಸೆನ್ಸ್ ಅಲ್ಲ. ಯಾರು ಹಿಂದೆಯಿಂದ ಹದ್ ಹದಿನೈದು ಇಪ್ಪತ್ತು ವರ್ಷಗಳಿಂದ ಉಳುಮೆ ಮಾಡ್ತಾ ಇದ್ದಾರೆ ಅವ್ರಿಗೆ ಮಾತ್ರ ಇದರಲ್ಲಿ ಅವಕಾಶ, ಬೇರೆಯವ್ರಿಗೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ. ಧನ್ಯವಾದ.
ಸರ್, ಅದು ಡೀಮ್ಡ್ ಫಾರೆಸ್ಟ್ ಸಾಗುವಳಿ ಮಾಡೋ ರೈತರ ಸಂಖ್ಯೆ ಎಷ್ಟು ಸರ್ ಅದು?
ನೋಡಿ, ಮೊನ್ನೆನೂ ಕೂಡ ಮಾಧ್ಯಮದಲ್ಲಿ ಏನೋ ಡೀಮ್ಡ್ ಫಾರೆಸ್ಟ್ ಎಲ್ಲ ಕೊಟ್ಬಿಡ್ತಾರೆ ಅನ್ನೋ ಮಾತು ಕೂಡ ಬಂದಿದೆ, ಕನ್ಫ್ಯೂಷನ್ ಇದೆ. ಒತ್ತುವರಿ, ನಾನು ಒತ್ತುವರಿನೇ ಬೇರೆ. ಒತ್ತುವರಿ ಜಾಗಗಳನ್ನು ನಾವು ಯಾರು ಕಾಫಿ ಬೆಳೀತಾ ಇದ್ದಾರೆ, ಏಲಕ್ಕಿ ಬೆಳೀತಾ ಇದ್ದಾರೆ, ಟೀ ಬೆಳೀತಾ ಇದ್ದಾರೆ, ಅವ್ರು ಕೊಡ್ತೀರಿ ಒತ್ತುವರಿ ಜಾಗ. ಇದಕ್ಕೂ ಡೀಮ್ ಫಾರೆಸ್ಟ್ಗೂ ಸಂಬಂಧ ಇಲ್ಲ. ಡೀಮ್ ಫಾರೆಸ್ಟ್ ಇಶ್ಯೂನೇ ಬೇರೆ. ಡೀಮ್ ಫಾರೆಸ್ಟ್ ಏನು ತಗೊತಾ ಇದ್ದೀರಿ ಅದು ಫಸ್ಟ್ ಆದ್ಯತೆ ಸರ್ಕಾರಕ್ಕೆ, ಸರ್ಕಾರದ ಕಚೇರಿಗಳಿಗೆ ಮತ್ತು ಬಡವರಿಗೆ. ಅಲ್ಲಿ ಯಾರು ಉಳುಮೆ ಮಾಡ್ತಾ ಇದ್ದಾರೋ ಅದನ್ನು ಅಲ್ಲಿನ ಜಿಲ್ಲಾಧಿಕಾರಿ ಇರ್ತಾರೆ, ತಹಸೀಲ್ದಾರ್ ಇರ್ತಾರೆ, ಅಲ್ಲಿ ಕಮಿಟಿ ಇದೆ, ಎಲ್ಲ ತಾಲೂಕಲ್ಲೂ ಕಮಿಟಿ ಇದೆ, ಎಮ್ ಎಲ್ ಎ ನೇತೃತ್ವದಲ್ಲಿ ಕಮಿಟಿ ಇದೆ, ಎಮ್ ಎಲ್ ಎ ನೇತೃತ್ವದಲ್ಲಿ ನಾಲ್ಕು ಸದಸ್ಯರ ಸಮಿತಿ ಇದೆ. ಆ ಸದಸ್ಯರು ಅವರು ಉಳುಮೆ ಮಾಡ್ತಾ ಇರುವಂಥದ್ದು ಅರ್ಜಿ ಹಾಕಿರಬೇಕು. ಅದೆಲ್ಲವನ್ನ ನೋಡಿ ಈಗ ಅರ್ಜಿ ಹಾಕಲ್ಲ, ಡೀಮ್ಡ್ ಫಾರೆಸ್ಟ್ ಕೊಡ್ತಾ ಇದ್ದೀರಿ ಅಂದ್ಬಿಟ್ಟು ಇವತ್ತು ಅರ್ಜಿ ಹಾಕಿದ್ರೆ ಯಾವುದನ್ನ ಸ್ವೀಕಾರ ಮಾಡಲ್ಲ. ಮೊದಲಿಂದನೂ ಕೂಡ ಅದಕ್ಕೇನು ನಿಬಂಧನೆ ಇದೆ, ಸಾವಿರದ ಒಂಬೈನೂರ ತೊಂಬತ್ತೆರಡು, ಎರಡು ಸಾವಿರದ ನಾಲ್ಕು ಈ ಥರದ್ದೆಲ್ಲ ಅರ್ಜಿಗೆ ಅವಕಾಶ ನಾವು ಕೊಟ್ಟಿದ್ರಿ. ಆ ಸಂದರ್ಭದಲ್ಲಿ ಅರ್ಜಿ ಹಾಕಿದ್ರೆ ಮಾತ್ರ ಪರಿಶೀಲನೆ. ಈಗೇನೋ ಬಂದಿದೆ ಅಂತ ಅರ್ಜಿ ಹಾಕಿದ್ರೆ ಅದನ್ನು ಕನ್ಸಿಡರ್ ಮಾಡಲ್ಲ.
ಹೊಸ ಅರ್ಜಿಗಳಿಗೆ ಅವಕಾಶ.
ಹೊಸ ಅರ್ಜಿಗಳಿಗೆ ಅದೇನೋ ಲೇಸನ್ಸ್ ಅಲ್ಲ ಇದು, ಹೊಸ ಅರ್ಜಿಗಳಿಗೆ ಇದು ಲೇಸನ್ಸ್ ಅಲ್ಲ. ಯಾರು ಹಿಂದೆಯಿಂದ ಹದ್ ಹದಿನೈದು ಇಪ್ಪತ್ತು ವರ್ಷಗಳಿಂದ ಉಳುಮೆ ಮಾಡ್ತಾ ಇದ್ದಾರೆ ಅವ್ರಿಗೆ ಮಾತ್ರ ಇದರಲ್ಲಿ ಅವಕಾಶ, ಬೇರೆಯವ್ರಿಗೆ ಯಾವುದೇ ಕಾರಣಕ್ಕೂ ಅವಕಾಶ ಇಲ್ಲ.